Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಹಂಚನಾಳ್ ಗ್ರಾಮದಲ್ಲಿ ಪ್ರತಿ 5 ವರ್ಷಕ್ಕೊಮ್ಮೆ ನಡೆಯುತ್ತಿರುವ ಶ್ರೀ ಮಹಾಲಕ್ಷ್ಮೀ ದೇವಿ ಜಾತ್ರೆಯು ಅತಿ ವಿಜೃಂಭಣೆಯಿಂದ ಜರುಗಿತು. ಗ್ರಾಮದಲ್ಲಿ ದೇವಿಯ ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ, ಪಾವನಿಯರಿಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ಬೀದಿ ದೀಪಗಳ ವ್ಯವಸ್ಥೆ, ಚರಂಡಿ ಸ್ವಚ್ಛಗೊಳಿಸಲಾಗಿತ್ತು. ಜಾತ್ರೆಗೆ ಬಂದ ಯಾತ್ರಿಕರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಮುಂಜಾಗ್ರತೆ ಕ್ರಮವಾಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು. ಗ್ರಾಮಸ್ಥರ ಸಹಾಯ ಸಹಕಾರದಿಂದ ಯಾವುದೇ ರೀತಿಯ ತೊಂದರೆ ಆಗದೆ ಅತಿ ವಿಜೃಂಭಣೆಯಿಂದ ಜಾತ್ರೆ ನಡೆಯುತ್ತಿದೆ. ಇವತ್ತು ಮಧ್ಯಾಹ್ನ 3 ಗಂಟೆ ನಂತರ ದೇವಿಯ ಹೊನ್ನಾಟ ಆಡುತ್ತಾ ಸಾಯಂಕಾಲ 6 ಗಂಟೆ ನಂತರ ದೇವಿಯನ್ನು ಸೀಮೆಗೆ ಕಳಿಸುವ ಕಾರ್ಯಕ್ರಮ ಹಾಗೂ ಹೊನ್ನಾಟ ನಡೆಯಲಿದೆ. ಹಾಗೂ ಜಾತ್ರೆಯ ಸಂದರ್ಭದಲ್ಲಿ ಆರೋಗ್ಯದ ವ್ಯವಸ್ಥೆಯ ಸಲುವಾಗಿ ಆರೋಗ್ಯ ಇಲಾಖೆಯ ಸಿಬ್ಬಂದಿ ಕಾರ್ಯನಿರ್ವಹಿಸಿದರು. ದಿನಾಲು ಷರತ್ತುಗಳು, ದಂಡವತ ಕಾರ್ಯಕ್ರಮಗಳು, ದೇವಿಗೆ ಭಕ್ತಿಯಿಂದ ಉಡಿ ತುಂಬುವ ಕಾರ್ಯಕ್ರಮಗಳು ಜರುಗಿದವು. ರಾತ್ರಿ ನಾಟಕಗಳು ಕೂಡ ನಡೆದವು. ಇದೇ ಸಂದರ್ಭದಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿ ಜಾತ್ರಾ ಕಮಿಟಿ ಹಂಚನಾಳ್, ಮಲ್ಲಪ್ಪ ಶಂಕರಪ್ಪ ಮುಗುಳಿ ಗ್ರಾಮದ ಹಿರಿಯರು, ಪಂಚ್ ಕಮಿಟಿ ಮಲ್ಲಗೌಡ ಅಪ್ಪುಗೌಡ ಪಾಟೀಲ್, ಸುರೇಶ್ ಭೀಮಗೌಡ ಪಾಟೀಲ್, ಪ್ರಭಾಕರ್ ರಾಮಚಂದ್ರ ಕುಲಕರ್ಣಿ, ರಾಜು ಬಸಪ್ಪ ರೇವಣ್ಣವರ್, ಶ್ರೀಶೈಲ್ ಬಸವಾನಿ ಬಡಕುಂದ್ರಿ, ಕುಮಾರ್ ಮಲ್ಲಪ್ಪ ಕಂಚಕಾರಟ್ಟಿ, ಸಿದ್ದಪ್ಪ ಸಿದ್ದರಾಯ್ ರೇವಣ್ಣವರ್, ದುಂಡಪ್ಪ ಬಸಪ್ಪ ರೇವಣ್ಣವರ್, ಆನಂದ್ ಶಂಕರ್ ಬಡಕುಂದ್ರಿ, ಶಂಕರ್ ಬಸವಣ್ಣಿ ಚೌಗಲ, ಪ್ರಭಾಕರ್ ಬಸವಣ್ಣಿ ಬಡಕುಂದ್ರಿ, ಬಾಳಪ್ಪ ಶ್ರೀಶೈಲ್ ಮುಗುಳಿ, ಸದಾಶಿವ ಬಸವಾನಿ ಕಂಚಕಾರಟ್ಟಿ, ಸಿದ್ದಪ್ಪ ಮಾರುತಿ ನಾಯ್ಕ್, ಶ್ರೀಶೈಲ್ ಬಸವಂತ ಗಸ್ತಿ ಹಾಗೂ ಎಲ್ಲ ಭಕ್ತಾದಿಗಳು, ಹಂಚಿನಾಳ್ ಗ್ರಾಮಸ್ಥರು, ಗ್ರಾಮ ಪಂಚಾಯತ್ ಅಧ್ಯಕ್ಷ, ಉಪಾಧ್ಯಕ್ಷ, ಸರ್ವ ಸದಸ್ಯರು ಹಾಗೂ ಇನ್ನಿತರರ ಸಹಾಯ ಸಹಕಾರದಿಂದ ಜಾತ್ರೆಯು ಅತಿ ಭಕ್ತಿಮಯವಾಗಿ ಜರುಗಿತು. TEJ PRABHU NEWS, Hanchinal.
Belagavi ಜಿಲ್ಲೆ ಹುಕ್ಕೇರಿ ತಾಲೂಕಿನ ಹಂಚನಾಳ ಗ್ರಾಮದ ಶ್ರೀ ಮಹಾಲಕ್ಷ್ಮಿ ಜಾತ್ರಾ ಮಹೋತ್ಸವವು ಇದು ಯಶಸ್ವಿ 7ನೇ ಜಾತ್ರಾ ಮಹೋತ್ಸವ. ಈಗ 5 ದಿನಗಳಿಂದ ಜರುಗುತ್ತಾ ಬಂದಿದ್ದು, ಶನಿವಾರ ದಿವಸ ದೇವಿಗೆ ಉಡಿ ತುಂಬುವುದರೊಂದಿಗೆ 3 ಗಂಟೆಗೆ ದೇವಿಯ ಹೊನ್ನಾಟ, 6:30 ಗಂಟೆಗೆ ದೇವಿಯನ್ನ ಸೀಮೆಗೆ ಕಳಿಸುವ ಕಾರ್ಯಕ್ರಮ ನಡೆಯುತ್ತದೆ. ಈ ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಹಂಚನಾಳ ಗ್ರಾಮದ ಹಾಗೂ ಸುತ್ತಮುತ್ತ ಹಳ್ಳಿಯಿಂದ ಬಂದಂಥ ಭಕ್ತಾದಿಗಳು ಅತಿ ಒಂದು ಸಹಾಯ ಸಹಕಾರದಿಂದ ಯಾವುದೇ ರೀತಿಯ ತೊಂದರೆ ಆಗದೆ ಅತಿ ವಿಜೃಂಭಣೆಯಿಂದ ಈ ದೇವಿಯ ಜಾತ್ರೆಯು ಜರುಗಿತು. ಹಾಗೂ ಈ ಜಾತ್ರೆಗೆ ಅನುಕೂಲವಾಗುವ ರೀತಿಯಿಂದ ಹಂಚನಾಳ ಗ್ರಾಮ ಪಂಚಾಯಿತಿಯಿಂದ ಕುಡಿ ನೀರು ವ್ಯವಸ್ಥೆ, ಸುಸಜ್ಜಿತವಾಗಿ ಶುದ್ಧ ಕುಡಿ ನೀರು ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಹಾಗೂ ಬೀದಿ ದೀಪ ಹಾಗೂ ಚರಂಡಿ ಸ್ವಚ್ಛೀಕರಣ ಮಾಡಲಾಗಿತ್ತು. ಗ್ರಾಮದಲ್ಲಿ ಅತಿ ಯಾವುದೇ ರೀತಿಯ ಈ ಭಕ್ತಾದಿಗಳು ಜಾತ್ರೆಗೆ ಆಗಮಿಸಿದರೆ ತೊಂದರೆ ಆಗದೆ ರೀತಿಯಲ್ಲಿ ನೋಡಿಕೊಳ್ಳಲು ಯಮಕನಮರಡಿ ಪೊಲೀಸ್ ಸ್ಟೇಷನ್ನಿಂದ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಅದೇ ರೀತಿ ಆರೋಗ್ಯ ವ್ಯವಸ್ಥೆಯನ್ನು ಕಾಪಾಡಿಕೊಳ್ಳಲು ನಮ್ಮ ಆರೋಗ್ಯ ಇಲಾಖೆಯವರು, ಇಲಾಖೆ ತಂಡವು ಇಲ್ಲಿ ಕಾರ್ಯನಿರ್ವಹಿಸಿ ಯಾವುದೇ ರೀತಿಯ ಆರೋಗ್ಯ ವ್ಯವಸ್ಥೆಯಲ್ಲಿ ಅನಾನುಕೂಲವಾಗದೇ ರೀತಿಯಲ್ಲಿ ನೋಡಿಕೊಂಡರು. ಅದಕ್ಕಾಗಿ ನಮ್ಮ ಜಾತ್ರಾ ಕಮಿಟಿ ಪರವಾಗಿ, ಹಂಚನಾಳ ಗ್ರಾಮದ ಪರವಾಗಿ ಈ ಒಂದು ಎಲ್ಲ ಸಹಾಯ ಸಹಕಾರ ನೀಡಿದ ಎಲ್ಲ ಹಂಚನಾಳ ಗ್ರಾಮದ ಭಕ್ತ ಮಂಡಳಿಗೆ, ಹಿರಿಯರಿಗೆ, ಯುವಕರಿಗೆ ನಾವು ಜಾತ್ರಾ ಕಮಿಟಿ ವತಿಯಿಂದ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ಅದೇ ರೀತಿ ಎಲ್ಲ ವಿವಿಧ ಗ್ರಾಮಗಳಿಂದ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ನಮ್ಮ ಈ ಕಮಿಟಿ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇವೆ. ಜಾತ್ರಾ ಮಹೋತ್ಸವಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರು ನಮ್ಮ ಗ್ರಾಮಕ್ಕೆ ಕುಡಿಯುವ ನೀರು ವ್ಯವಸ್ಥೆ ಯಾವುದೇ ತೊಂದರೆ ಆಗದಂತೆ ನಮ್ಮ ಹಿಡ್ಕಲ್ ಡ್ಯಾಮ್ನಿಂದ ಕುಡಿಯುವ ನೀರು ವ್ಯವಸ್ಥೆಗೆ ದುಪ್ಪಟ್ಟು ನೀರನ್ನು ನಮಗೆ ಒದಗಿಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಜಾತ್ರಾ ಕಮಿಟಿ ಪರವಾಗಿ ಹಾಗೂ ನಮ್ಮ ಹಂಚನಾಳ ಗ್ರಾಮದ ಎಲ್ಲ ನಾಗರಿಕರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸುತ್ತೇವೆ.
ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಂಚನಾಳ್ ಗ್ರಾಮದಲ್ಲಿ ಮಹಾಲಕ್ಷ್ಮಿ ಜಾತ್ರೆ ಅತಿ ವಿಜೃಂಭಣೆಯಿಂದ ನಡಿಬೇಕಾದ್ರೆ ನಮ್ಗೆ ಗ್ರಾಮ ಪಂಚಾಯತಿಂದ ಲೈಟ, ನೀರ ಅದು ಎಲ್ಲ ಸೌಕರ್ಯ ಅಗದಿ ಒದಗಿಸಿಕೊಟ್ರು. ಮುಂದೆ ಡಾಕ್ಟ್ರುಗಳ ಎಲ್ಲಿ ಏನು ಇದು ಬರಬಾರ್ದಂಗೆ ಅವರು ಎಲ್ಲ ನಿರ್ಧರಿಸ್ಕೊಟ್ರು. ಮತ್ತು ಹೊರಗಿಂದ ಬಂದಂಥವ್ರು, ಊರಾಗಿನವ್ರು ಎಲ್ಲರೂ ಆ ರೀತಿ ಪಟ್ಟಿ ಕೊಟ್ಟಾಗಲಿ, ಯಾವಾಗ ಇದು ದುಂಬಿಡಿ ವಗೈರೆ ಆಗದಂಥ ಇದು ಮಾಡಿ ಅವರು ಸಂಭಾಳಿಸಿ ಇದು ಮಾಡಿಕೊಟ್ರು. ಮುಂದೆ ಮತ್ತೇನೈತ್ರಿ? ಇದಾಗಿ ಎಲ್ಲರೂ ಊರ ಅದಾನು ಎಲ್ಲ ಸಹಕಾರ ಕೊಟ್ಟರು, ಹೊರಗಿನವ್ರು ಸಹಕಾರ ಕೊಟ್ಟ ನಮ್ಮ ಜಾತ್ರೆ ಅಗದಿ ಚಂದ ಐತಲ್ಲಿ ಆತು. ಪ್ರತಿ ವರ್ಷ ಈಗ ಆರನೇ ಜಾತ್ರೆ ಆಗಿ ಹೋಗಿದ್ದು, ಆರು ಜಾತ್ರೆ ಆಗಿ ಹೋಗಿದ್ದು, ಇದು ಏಳನೇ ಜಾತ್ರೆ. ಅದಕ್ಕೆ ಎಲ್ಲದಕ್ಕಿಂತ ವಿಜೃಂಭಣೆಯಲ್ಲಿ ನಡೀತಂತೇಳಿ ಹೇಳಕ್ಕೆ ನಮಗೂ ಒಂದು ಮನ್ಸಿಗೆ ಹೆಮ್ಮೆ ಅನಿಸ್ತದೆ.